Hi everyone, welcome to Manvitha vlogs. ನಾನಿವತ್ತು ನನ್ನ ವ್ಲಾಗಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನೀವು ಫಸ್ಟ್ ಟೈಮ್ ಫ್ಲೈಟಲ್ಲಿ travel ಮಾಡ್ತಾ ಇದ್ದೀರಾ ಅಂದರೆ ನೀವು ತೊಗೊಂಡೋಗೋ ಅಂದರೆ ಕ್ಯಾರಿ ಮಾಡೋ ಬ್ಯಾಗು ಎಷ್ಟು ವೆಯ್ಟ್ ಇರಬೇಕು, ಜೊತೆಗೆ ಆ ಬ್ಯಾಗಲ್ಲಿ ಏನೇನು ತೊಗೊಂಡೋಗ್ಬೋದು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ವೀಡಿಯೋನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವು ಫ್ಲೈಟಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ, flight ಬುಕ್ ಮಾಡಿದ್ದೀರಾ ಅಂದರೆ ನೀವು ನಿಮ್ಮ ಊರಿಂದ ಹೇಗೆ ಬರ್ಬೋದು ಏರ್ಪೋರ್ಟ್ಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೀವು ಮೈಸೂರಿನ ಅಕ್ಕಪಕ್ಕ ಇದ್ದೀರಾ ಅಂದರೆ ನೀವು ಡೈರೆಕ್ಟ್ ಮೈಸೂರಿಂದ ಫ್ಲೈ ಬಸ್ ಅವೈಲಬಲ್ ಇದೆ. ನೀವು ಫ್ಲೈ ಬಸ್ ಅಂತ ಹೇಳ್ತಾರೆ ಅದನ್ನು. ನೀವು ಮೈಸೂರಲ್ಲಿ ಹತ್ತಿದ್ರೆ ಡೈರೆಕ್ಟ್ ನೀವು ಏರ್ಪೋರ್ಟ್ ಟರ್ಮಿನಲ್ 1ಗೆ ಬರ್ಬೋದು. ಮೈಸೂರಿಂದ ನಿಮಗೆ ಎವ್ರಿ ಹಾಫ್ ಆನ್ ಅವರ್ಗೂ ಬಸ್ ಇದೆ. ಬಟ್ 12 ಗಂಟೆ ಲಾಸ್ಟ್ ಬಸ್ಸು, ಮತ್ತು ಬೆಳಿಗ್ಗೆ 4 ಓ ಕ್ಲಾಕ್ಗೆ ಫಸ್ಟ್ ಬಸ್ ಇರೋದು. ನಾವಿವಾಗ ಮೆಜೆಸ್ಟಿಕ್ಕಿಗೆ ಬಂದು ಮೆಜೆಸ್ಟಿಕ್ಕಲ್ಲಿ ಬಸ್ ಹತ್ತುತ್ತಾ ಇದ್ದೀವಿ ಏರ್ಪೋರ್ಟ್ಗೆ. ಮೆಜೆಸ್ಟಿಕ್ಕಲ್ಲೂ ಕೂಡ ನಿಮಗೆ ಎವ್ರಿ 20 minutes 24 hours into 7 bus ಇರುತ್ತೆ. ನಿಮಗೆ ಸ್ಯಾಟಲೈಟಿಂದ ಕೂಡ ಬಸ್ ಅವೈಲಬಲ್ ಇದೆ. ಎವ್ರಿ ಹಾಫ್ ಆನ್ ಅವರ್ಗೆ ಬಸ್ ಇದೆ ಅಂತ ಹೇಳಿದ್ರು. ಇನ್ನು ನೀವು ಮೈಸೂರಿಂದ ಬರ್ತೀರಾ ಅಂದರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ 800 ರುಪೀಸ್ ಪರ್ ಹೆಡ್ ಆಗುತ್ತೆ. 800 ಸಮಥಿಂಗ್ ಆಗುತ್ತೆ. ಈಗ ನಾವು ನೋಡ್ತಾ ಇರ್ಬೋದು ಇಲ್ಲಿ 290 ಆಯಿತು ಸಮಥಿಂಗ್ ಒಬ್ರಿಗೆ. ನಾವೀಗ ಡೈರೆಕ್ಟ್ ಬಸ್ಸು, ಆ್ಯಕ್ಚುಲಾಗಿ ಬೆಂಗಳೂರನ್ನ ಇಷ್ಟು ಖಾಲಿ ಖಾಲಿಯಾಗಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನಂತೂ. ನಾವಿವಾಗ ಟೈಮು 1:15 ಆಗಿದೆ. ನಮ್ಮ flight ಇರೋದು ಬೆಳಗ್ಗೆ ಮಾರ್ನಿಂಗ್ 6:10ಗೆ. ಸೊ ನೀವು ಯಾವುದೇ flight ಬುಕ್ ಮಾಡಿರ್ತೀರಾ ಅಂದ್ರೂ ನೀವು 3 ಅವರ್ಸ್ ಮುಂಚೆ ಅಲ್ಲಿ ಇರಬೇಕಾಗುತ್ತೆ ಏರ್ಪೋರ್ಟಲ್ಲಿ. ಈಗ ನೋಡಿ, ನಿಮಗೆ ಎಲ್ಲ ಬಸ್ಸು ಬಿಡೋದು ಟರ್ಮಿನಲ್ 1ಗೆನೆ. ನೀವು ಟರ್ಮಿನಲ್ 1ಇಂದ ನಿಮಗೆ ಟರ್ಮಿನಲ್ 2ಗೆ ಅದೇ ಫ್ರೀ ಬಸ್ ಅವೈಲಬಲ್ ಇರುತ್ತೆ ಅಲ್ಲಿ. ನೀವು ಆ ಬಸ್ ಮೂಲಕ ನೀವು ಟರ್ಮಿನಲ್ 2ಗೆ ಹೋಗ್ಬೋದು. ನೀವು ಯಾವುದೇ ಬಸ್ಸು ನೀವು ಮೈಸೂರಿಂದ ಹತ್ತಿದ್ರು ಅಷ್ಟೇ, ಮೆಜೆಸ್ಟಿಕ್ಕಿಂದ ಬಂದರೂ ಅಷ್ಟೇ, ಡೈರೆಕ್ಟು ನೀವು ಟರ್ಮಿನಲ್ 1ಗೆ ಬರ್ತೀರಾ. ಟರ್ಮಿನಲ್ 1ಗೆ ಬಂದಮೇಲೆ ಅಲ್ಲಿಂದ ನಿಮಗೆ ಟರ್ಮಿನಲ್ 2ಗೆ ಏರ್ಪೋರ್ಟ್ ಬಸ್ಸಿಂದನೇ ಹೋಗಬೇಕಾಗತ್ತೆ. ನೀವು ಬೇಕಿದ್ರೆ ನೀವು ನಿಮ್ಮ ಓನ್ ವೆಹಿಕಲಲ್ಲಿ ಕೂಡ ಬರ್ಬೋದು, ಬೈಕಲ್ಲಿ ಮತ್ತು ಕಾರಲ್ಲಿ ಕೂಡ ಬಂದು ಇಲ್ಲಿ ಪಾರ್ಕಿಂಗ್ ಏರಿಯಾ ಇದೆ, ಪಾರ್ಕಿಂಗ್ ಮಾಡ್ಬೋದು. ಬಟ್ ಸ್ವಲ್ಪ ಪಾರ್ಕಿಂಗ್ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ನೋಡಿ, ಇವಾಗ ಏರ್ಪೋರ್ಟ್ ಬಸ್ಸಲ್ಲಿ ಇವಾಗ ಹೋಗ್ತಾ ಇದ್ದೀವಿ ಟರ್ಮಿನಲ್ 1ಇಂದ ಟರ್ಮಿನಲ್ 2ಗೆ. ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ ನಿಮಗೆ. ಇದರಲ್ಲಿ ಯಾವುದೇ ರೀತಿ ದುಡ್ಡು ಈಸ್ಕೊಳ್ಳಲ್ಲ ಅವರು. ಟರ್ಮಿನಲ್ 1ಇಂದ ಟರ್ಮಿನಲ್ 2ಗೆ ಅಪ್ರಾಕ್ಸಿಮೇಟ್ಲಿ 1:30ಗೆಲ್ಲ ಬಸ್ಸು ಮೂವ್ ಆಗಿದ್ದು, 2:30ಗೆಲ್ಲ ನಾವು ಆಲ್ರೆಡಿ ಟರ್ಮಿನಲ್ 1 ಹತ್ರ ಇದ್ವಿ. ನಿಮಗೆ ಟರ್ಮಿನಲ್ 1ಇಂದ ಟರ್ಮಿನಲ್ 2ಗೆ ಒಂದು 10 to 20 minutes time ಆಗುತ್ತೆ ಅಷ್ಟೇ. ನೋಡಿ, ಇವಾಗ ಟರ್ಮಿನಲ್ 2ಗೆ ಅವ್ರ ಬಸ್ಸಲ್ಲೇ ಹೋಗ್ತಾ ಇದೀವಲ್ಲ. ಟೈಮ್ ಇವಾಗ 2:30 ಆಗಿರೋದು. ಇವಾಗ ನೀವು ನಿಮ್ಮದೇ ಓನ್ ವೆಹಿಕಲಲ್ಲಿ ಬಂದರೂ ಕೂಡ ನೀವು ಟರ್ಮಿನಲ್ 1 ಹತ್ರನೇ ಪಾರ್ಕಿಂಗ್ ಏರಿಯಾ ಇರೋದು. ಸೊ ನೀವು ಅಲ್ಲೇ ಪಾರ್ಕ್ ಮಾಡಿನೇ ಅಲ್ಲಿಂದ ಏರ್ಪೋರ್ಟ್ ಬಸ್ಸಲ್ಲೇ ಹೋಗಬೇಕು ಟರ್ಮಿನಲ್ 2ಗೂ. ನಿಮ್ಮ ಓನ್ ವೆಹಿಕಲಲ್ಲಿ ಬಂದರೂ ಕೂಡ ಹಾಗೇನೆ ಅದು. ನಿಮಗೆ ಟ್ಯಾಕ್ಸಿಗಳು ಕೂಡ ಸಿಗುತ್ತೆ ಬೆಂಗಳೂರಿಂದ, ಮೆಜೆಸ್ಟಿಕ್ಕಿಂದ, ಎಲ್ಲ ಕಡೆಯಿಂದನೂ ಸಿಗುತ್ತೆ. ನೀವು ಯಾವುದೇ ಟ್ಯಾಕ್ಸಿ ವಿಚಾರಿಸಿದ್ರು ಎಲ್ಲನೂ 1,500 ರೂಪಾಯಿ ಮೇಲೇ ಇರುತ್ತೆ. ನೋಡಿ, ಇವಾಗ ನಾವು ಟರ್ಮಿನಲ್ 2ಗೆ ಬಂದ್ವಿ. ನೀವು ಕೂಡ ಸುಮ್ಮನೆ ಏರ್ಪೋರ್ಟ್ ನೋಡ್ತೀವಿ ಅನ್ನೋರು ಕೂಡ ಬರ್ಬೋದು ಟರ್ಮಿನಲ್ 2ಗೆ, ಬಟ್ ಒಳಗಡೆ ಬಿಡಲ್ಲ ಅಷ್ಟೇ ನಿಮ್ಮನ್ನ.
ನಿಮಗೆ ಈಚೆಯಿಂದನೇ ಫ್ಲೈಟ್ಸ್ ಎಲ್ಲ ಹೋಗೋದೆಲ್ಲ ಕಾಣಿಸುತ್ತೆ, ನೀವು ಕೂಡ ಬಂದು ನೋಡ್ಕೊ ಹೋಗ್ಬೋದು. ಈಚೆ ಇಲ್ಲಿ ಎಲ್ಲ ಸುತ್ತಾಡ್ಬೋದು ನೀವು. ಇನ್ನು ಒಳಗಡೆ ಹೋಗ್ಬೇಕಾದ್ರೆ ನೀವು ಏನು ಟಿಕೆಟ್ ಬುಕ್ ಮಾಡಿರ್ತೀರ ಅದ್ರದ್ದು ಆನ್ಲೈನಲ್ಲಿ ನೀವು ತೋರಿಸ್ಬೋದು, ಇಲ್ಲ ಅಂದರೆ ಜೆರಾಕ್ಸ್ ಕೂಡ ತೋರಿಸ್ಬೋದು. ಜೊತೆಗೆ ನಿಮ್ಮ ಒರಿಜಿನಲ್ ID proof ಯಾವುದಾದ್ರೂ ಒಂದನ್ನು ನೀವು ತೋರಿಸ್ಬೇಕಾಗತ್ತೆ. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಯಾವುದಾದ್ರೂ ಒಂದು ತೋರಿಸಿದ್ರು ಸಾಕು. ಇನ್ನು ನೋಡಿ ಒಳಗಡೆ ಬಂದ್ವಿ. ಒಳಗಡೆ ಬಂದ ತಕ್ಷಣ ಮೊದಲು ಮಾಡಬೇಕಾಗಿರೋ ಕೆಲಸನೇ ನಮ್ಮ ಬ್ಯಾಗ್ ಏನಿದೆ ಅದನ್ನು ಚೆಕ್ ಮಾಡಿಸೋದು. ಈಗ ನೋಡಿ, ನಾವು ಎರಡು ಬ್ಯಾಗ್ ಕ್ಯಾರಿ ಮಾಡಿದ್ದೀವಿ. ಒಂದು ಕ್ಯಾಬಿನ್ ಬ್ಯಾಗು, ಒಂದು ಚೆಕ್ ಇನ್ ಬ್ಯಾಗ್ ಅಂತ ಹೇಳಿ. ಕ್ಯಾಬಿನ್ ಬ್ಯಾಗ್ ಅಂತ ಏನಿದೆ ಅದು ನೀವು ನಿಮ್ಮ ಹತ್ರನೇ ಇಟ್ಕೋಬೋದು ಫ್ಲೈಟಲ್ಲಿ ಕೂಡ. ಇನ್ನು ದೊಡ್ಡ ಬ್ಯಾಗ್ ಏನಿದೆ ಬ್ಲೂ ಕಲರು, ಅದು ಅಪ್ರಾಕ್ಸಿಮೇಟ್ಲಿ ನೀವು 15 kg ಒಳಗಡೆ ಇರಬೇಕು. ಮತ್ತು ಇನ್ನು ಕ್ಯಾಬಿನ್ ಬ್ಯಾಗ್ ಅಂದರೆ ಬ್ಲ್ಯಾಕ್ ಕಲರ್ ಏನಿದೆ ಅದು 7 kg ಒಳಗಡೆ ಇರಬೇಕು. ಇನ್ನು ಈ ಬ್ಯಾಗಲ್ಲಿ ನೀವು ಏನೇನು ಇಟ್ಕೋಬಾರ್ದು ಅಂದರೆ, ಮೊದಲನೇದಾಗಿ ತೆಂಗಿನಕಾಯಿ, ಕೊಬ್ಬರಿ ಮತ್ತು ಕೊಬ್ಬರಿ ಎಣ್ಣೆ, ಜೊತೆಗೆ ನೇಲ್ ಕಟ್ಟರು, ಪರ್ಫ್ಯೂಮ್ಸು, ಪೇಂಟು. ನೀವು ಯಾವುದೇ ರೀತಿ ಪವರ್ ಬ್ಯಾಂಕ್ ಇರ್ಬೋದು, ಬ್ಯಾಟ್ರಿಗಳಿರ್ಬೋದು, ಅದು ಯಾವುದೂ ಅಲೋ ಇಲ್ಲ. ಅಂದರೆ ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಅಲೋ ಇರಲ್ಲ. ನೀವು ಹುಷಾರಾಗಿ ಅವನ್ನ ಯಾವುದನ್ನೂ ತೊಗೊಂಡು ಹೋಗಬೇಡಿ. ನೀವು ಇನ್ ಕೇಸ್ ಅದೇನಾದ್ರು ಸಿಕ್ತು ನಿಮ್ಮ ಬ್ಯಾಗಲ್ಲಿ ಅಂದರೆ ಅದೆಲ್ಲ ಡೈರೆಕ್ಟ್ ಡಸ್ಟ್ಬಿನ್ಗೆ ಹಾಕೋದವರು. ಇನ್ನು ಶಾರ್ಪ್ ಐಟಮ್ಸ್ ಅಂದರೆ ಚಾಕು, ಕತ್ರಿ ಇರ್ಬೋದು, ಅದು ಕೂಡ ಅಲೋ ಇಲ್ಲ ಫ್ಲೈಟಲ್ಲಿ. ಜೊತೆಗೆ ಇನ್ನೊಂದೇನು ಅಂದರೆ ಪೌಡರ್ ಡಬ್ಬಗಳು ಬರುತ್ತೆ ಅಲ್ವಾ, ಉದ್ದುದ್ದ ಡಬ್ಬ ಬರುತ್ತಲ್ಲ, ಅದು ಕೂಡ ಅಲೋ ಇಲ್ಲ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬೇಕಿದ್ರೆ ನೀವು ಕಾಂಪ್ಯಾಕ್ಟ್ ಪೌಡರ್ ಬರುತ್ತಲ್ಲ, ಆ ಥರದ್ದು ಬೇಕಿದ್ರೆ ತೊಗೊಂಡು ಹೋಗ್ಬೋದು. ಅದನ್ನು ಕೂಡ ನಿಮ್ಮ ಕ್ಯಾಬಿನ್ ಬ್ಯಾಗಲ್ಲಿ ಇಡೋ ಹಾಗಿಲ್ಲ, ಅದನ್ನು ನಿಮ್ಮ ಚೆಕ್ ಇನ್ ಬ್ಯಾಗಲ್ಲೇ ಇಡಬೇಕು. ನೋಡಿ, ನಾವಿವಾಗ ಇಲ್ಲಿ ಟಿಕೆಟ್ ತಗೋತಾ ಇದೀವಲ್ಲ, ಅಲ್ಲಿ ನಮ್ಮ ಈ ಚೆಕ್ ಇನ್ ಬ್ಯಾಗೇಜ್ ಏನಿದೆ ಇದಕ್ಕೆ ಒಂದು ಟ್ಯಾಗ್ ಹಾಕಿ ಇದನ್ನ ಇಲ್ಲಿ ಬಿಟ್ಟರೆ ನಾವು ನೆಕ್ಸ್ಟ್ ಇದನ್ನ ಇನ್ನೇನಿದ್ರು ನಾವು ಲ್ಯಾಂಡ್ ಆದಮೇಲೆ ಅಲ್ಲೇ ನಮಗೆ ಈ ಬ್ಯಾಗ್ ಸಿಗೋದು. ಸೊ ನಿಮ್ಮ ಇಂಪಾರ್ಟೆಂಟ್ ಥಿಂಗ್ಸ್ ಅಂದರೆ ಟ್ಯಾಬ್ಲೆಟ್ಸು ಅಥವಾ ಎಕ್ಸೆಟ್ರಾ ಏನಿದೆ ಅದನ್ನೆಲ್ಲ ನೀವು ನಿಮ್ಮ ಕ್ಯಾಬಿನ್ ಬ್ಯಾಗಲ್ಲಿ ಇಟ್ಕೋಬೋದು. ಅದನ್ನು ನೀವು flight ಒಳಗಡೆ ಕೂಡ ನಿಮ್ಮ ಬ್ಯಾಗ್ನ ಅದನ್ನು ತಗೊಂಡು ಹೋಗ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೀವು ಗೋಲ್ಡ್ ಏನು ನೀವು ಮೈ ಮೇಲೆ ಇರುತ್ತೆ ಅಷ್ಟು ಮಾತ್ರ ನೀವು ತಗೊಂಡು ಹೋಗ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ನೀವು ಬ್ಯಾಗಲ್ಲೆಲ್ಲ ಇಟ್ಕೊಂಡು ಗೋಲ್ಡ್ನ ತಗೊಂಡು ಹೋಗೋ ಹಾಗಿಲ್ಲ. ಅಲ್ಲೇ ಹಾಕ್ಬಿಟ್ಟಿರ್ತಾರೆ. ಅದು ನೀವೇನೇ ಇದ್ದರೂ ನೀವು ಅದನ್ನು ಮೈ ಮೇಲೆ ಹಾಕೊಂಡಿರ್ಬೇಕು. ಬಟ್ ಇಲ್ಲ ತಗೊಂಡು ಹೋಗೇ ಹೋಗ್ತೀವಿ ಅಂದರೆ ಅದೇನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇನ್ನು ಈ ಐಟಮ್ಸ್ ಎಲ್ಲ ನಿಮ್ಮ ಬ್ಯಾಗಲ್ಲಿ ಸಿಕ್ತು ಅಂದರೆ ಅದು ಯಾವುದು ನಿಮಗೆ ವಾಪಸ್ ಸಿಗಲ್ಲ. ಅದೇನೇ ಇದ್ರೂ ಡಸ್ಟ್ಬಿನ್ಗೆ. ಅಲ್ಲಿ ಯಾವ ಕ್ರೂನು ನಿಮ್ಮ ಮಾತು ಕೇಳೋಷ್ಟು ಪೇಷನ್ಸ್ ಅವ್ರಿಗೆ ಇರಲ್ಲ. ಸೊ ಆದಷ್ಟು ಈ ಎಲ್ಲ ಐಟಮ್ಸ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಇನ್ನು ಒಳಗಡೆ ಹೋದ್ಮೇಲೂ ಅಷ್ಟೇ, ನೀವು ನಿಮ್ಮ ಚೆಕ್ ಇನ್ ಬ್ಯಾಗೇಜ್ ಕೊಟ್ಮೇಲೆ ಇನ್ನೂ ಒಳಗಡೆ ಎಂಟ್ರೆನ್ಸ್ಗಳು ತುಂಬ ಇರುತ್ತೆ. ಅಲ್ಲೆಲ್ಲ ಕೂಡ ನೀವು ನಿಮ್ಮ ಈ ಇನ್ನೊಂದು ಚೆಕ್ಕಿಂಗಲ್ಲಿ ನೀವು ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ನ ಒಂದು ಟ್ರೇ ಮತ್ತು ನಿಮ್ಮ ಬ್ಯಾಗ್ ಒಂದು ಟ್ರೇಗೆ ಹಾಕಬೇಕು. ನಿಮ್ಮ ಅಲ್ಲಿ ನೀವು ಬೆಲ್ಟ್ ಕೂಡ ಬಿಚ್ಚಿ ಹಾಕಬೇಕಾಗುತ್ತೆ. ವಾಚು, ಚೈನು ಅಥವಾ ಗ್ಲಾಸಸ್ ಏನಿರುತ್ತೆ ಅದೆಲ್ಲ ಸಪ್ರೇಟ್ ಹಾಕಿ ಚಾರ್ಜಿಂಗ್ ವೈರ್ ಕೂಡ ಹಾಕಿ ಚೆಕ್ ಮಾಡಿ ಬರಬೇಕು. ಇದು ಆಲ್ಮೋಸ್ಟ್ ತುಂಬ ಜನರಿಗೆ ಗೊತ್ತಿರಲ್ಲ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಅಷ್ಟೇ. ನನ್ನ ಮುಂದಿನ ವಿಡಿಯೋಲಿ ಏರ್ಪೋರ್ಟ್ ಒಳಗಡೆ ಏನೇನೆಲ್ಲ ಇದೆ, ಜೊತೆಗೆ ನಮ್ಮ flight ಜರ್ನಿ ಹೇಗಿತ್ತು ಅನ್ನೋದನ್ನೆಲ್ಲ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇನೆ Manvitha vlogsನ ಸಬ್ಸ್ಕ್ರೈಬ್ ಮಾಡಿ. Thank you.